ನಗೆ ಗುಳಿಗೆಗೆ ಸ್ವಾಗತ. ಇಂದಿನ ವಿಷಯ ಕಲರ್ಫುಲ್ ಸೀರೆ. ಏನೆಲೆ ಲಕ್ಷ್ಮಿ, ಈ ಬಾರಿ ಕೇಂದ್ರ ಬಜೆಟ್ನ ವಿಶೇಷ ಏನಮಿ? ತುಂಬ ಇಂಪ್ರೆಸಿವ್ ಆಗಿತ್ತು ಕಣ್ರಿ. ಇಂಪ್ರೆಸಿವ್ ಅಂದರೆ ಯಾಕೆ, ಹೆಂಗೆ? ಅದೇ ರೀ, ನಿರ್ಮಲಾಜಿ ಮಧುಬನಿ ಕಲಾ ಕೆಲಸವಿದ್ದ ಕ್ರೀಮ್ ಕಲರ್ ಸೀರೆ ಉಟ್ಟಿದ್ರು. ತುಂಬ ಇಂಪ್ರೆಸಿವ್ ಆಗಿ ಕಾಣ್ತಾ ಇದ್ರು ಕಣ್ರಿ. ನಾನು ಕೇಳಿದ್ದು ಬಜೆಟ್ಟು ಯಾರಿಗೆ ಎಷ್ಟು, ಏನು ಉಪಯೋಗ ಆಗೈತೆ ಅಂತ ಕಣಮಿ. ಅಯ್ಯೋ, ಅದನ್ನೆಲ್ಲ ಹೇಳೋಕ್ಕೆ ತಜ್ಞರವ್ರೆ ಹೇಳ್ಕೋತಾರೆ, ಅದನ್ನು ಓದ್ಕೊಳ್ಳಿ. ನಮಗೆ ಇಂಪಾರ್ಟೆಂಟ್ ಅಂದರೆ ಮಂತ್ರಿಗಳು ಹೆಂಗೆ ಡ್ರೆಸ್ ಮಾಡ್ಕೊಂಡು ಬರ್ತಾರೆ, ಸೀರೆ ಯಾವುದು, ಹೋದ ವರ್ಷ ಯಾವ ಸೀರೆ ಹಾಕಿದರು ಅನ್ನೋದೇ ಭಾಳ ಮುಖ್ಯ. ಹೋದ ವರ್ಷ ಹಾಕಿದ ಯಾವ ಸೀರೆ ಉಟ್ಟಿದ್ರು ಅಂತ ಗೊತ್ತಾಯ್ತೇನಮ್ಮಿ? ಹೌದು ಕಣ್ರಿ, ನೀಲಿ ಬಣ್ಣದ ಸಿಲ್ಕ್ ಕ್ರಾಂತ್ ಎಂಬ್ರಾಯ್ಡರಿ ಬಂಗಾಳದ್ದು. ಹ್ಞೂ, ನಮಗೂ ಎಲ್ಲ ಸೀರೆಗಳು ಒಂದೇ ಥರ ಕಾಣ್ತೇವೆ ಕಣಮ್ಮಿ. ನೀನೇ ಗ್ರೇಟು, ಹೋದ ವರ್ಷ ಹಾಕಿದ ಸೀರೆನ ನೆನಪಿಟ್ಕೊಂಡು ಅದನ್ನು ಕಾಮೆಂಟ್ ಮಾಡ್ತೀರಲ್ಲಮ್ಮಿ. ಏ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆಂಪು ಬಣ್ಣದ ರೇಷ್ಮೆ ಸೀರೆಯಲ್ಲಿ ಹೊಳಿತಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೊಮ್ಕೈ ಸೀರೆ ಉಟ್ಟಿದ್ರು. ಅದರದ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಫ್ ವೈಟ್ ಪೋಚಂಪಲ್ಲಿ ರೇಷ್ಮೆ ಮೈ ಮೇಲಿತ್ತು. ಯಾವಾಗ್ಲೂ ಸೀರೆನ ಸಿಲ್ಕ್ ಸೀರೆನೇ ಉಡ್ತಾರೆ ಗೊತ್ತೇನ್ರಿ? ಹ್ಞೂ ಕಣ್ಲೆ, ಸಿಲ್ಕು ಕೈಮಗ್ಗದ ಸೀರೆಗಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಹಳದಿ ರೇಷ್ಮೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುಲಾಬಿ ಬಣ್ಣದ ರೇಷ್ಮೆ, ಎಲ್ಲ ಕಲರ್ಫುಲ್ ಸೀರೆಗಳೇ ಅವ್ರ ಬಳಿ ಇರೋದು. ಭಾರಿ ಕಲೆಕ್ಷನ್ ಇರಬೇಕಲ್ವ? ಅದು ಸರಿ, ಯಾವಾಗಲೂ ಆ ಕೆಂಪು ಬಣ್ಣದ ಬ್ಯಾಗ್ ತರ್ತಾರಲ್ಲ. ಹ್ಞೂ ಕಣ್ರಿ, ಅದು ಬ್ಯಾಗು ವ್ಯಾನಿಟಿ ಬ್ಯಾಗು, ಅದು ಪರ್ಸಿದ್ದಂಗೆ.
ಅದೇ ನಾನು ಹೇಳಿದ್ದು ಕಣಮ್ಮಿ, ಆ ಬ್ಯಾಗು ಕೆಂಪು ಬಣ್ಣದಲ್ಲಿರುತ್ತೆ ಅಂದರೆ ಸೀರೆ ಕಲರಿಗೂ ಮ್ಯಾಚ್ ಆಗೋ ಬ್ಯಾಗ್ ಇದ್ದರೆ ಚೆನ್ನಾಗಿರ್ತದಲ್ಲವೇ. ಆಮೇಲೆ ಮೈಸೂರು ಸಿಲ್ಕ್ ಸೀರೆ ಯಾಕೆ ಬಳಸಿಲ್ಲ ಅಂತ ಒಂದು ಸಲನೂ ಕರ್ನಾಟಕದ ಎಂ ಪಿಯಾಗಿ ನಮ್ಮ ಸಿಲ್ಕಿಗೂ ಗೌರವ ಕೊಡಬೇಕಲ್ವೇ ರೀ. ಕರ್ನಾಟಕದಲ್ಲಿ ತಯಾರಿಸೋದು ಮೈಸೂರು ಸಿಲ್ಕ್ ಸೀರೆ ಮೈಸೂರಿಗೆ ಮಾತ್ರ ಸೀಮಿತ. ಬಂಗಾಳದಲ್ಲಿ ತಯಾರಿಸೋದು ಇಡೀ ಇಂಡಿಯಾಕ್ಕೆ ಸೀಮಿತ. ಅದಕ್ಕೆ ಅವರು ಬಂಗಾಳ ಸೀರೆನೇ ಹಾಕತ್ತಾರಂತೆ. ಆಹಾ, ಏನು ವಿವರಣೆನೋ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ಇದೊಂದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ, ಯಾರನ್ನು ಛೇಡಿಸಲು ಅಲ್ಲ.